ಏನ್ ಸಮಸ್ಯೆ?
ಸರ್, ನಮ್ಮ ಸಮಸ್ಯೆ ಇಷ್ಟೇ. ಇವತ್ತು 1ನೇ ತಾರೀಕು ನಾವು ಕೆಲ್ಸಕ್ಕೆ ಬಂದಿದ್ದೀವಿ ಎಂದಿನಂತೆ, ಆದರೆ ನಮ್ಮನ್ನ ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ. ಈ ಥರ ಯಾಕೆ ಬಿಡ್ತಾ ಇಲ್ಲ ಅಂತಂದರೆ, ಶನಿವಾರ ಅವರು ಒಂದು ಮೆಮೊ ಹಾಕಿದ್ರು ಸರ್, ನಿಮ್ಮ ಸೇವೆಯಿಂದ ಬಿಡುಗಡೆ ಮಾಡಲಾಗಿದೆ ಅಂತ. ಏನು 29ನೇ ತಾರೀಕು ಮಾರ್ಚು ಟೆಂಡ್ರ್ ಕ್ಲೋಸ್ ಆಗಿದೆ ಅಂತ ಮೆಮೊ ಹಾಕಿದ್ದಾರೆ ಸರ್. ಆ ಮೆಮೊದಲ್ಲಿ ನಿಮಗೆ 1ನೇ ತಾರೀಕು ರಜಾ ಅಂತಲೂ ಮೆನ್ಷನ್ ಮಾಡಿಲ್ಲ ಸರ್ ಅವರು. 1ನೇ ತಾರೀಕು ಮೆನ್ಷನ್ ಮಾಡಿಲ್ಲ ಅವರು. ಯಾಕೆ ಮಾಡಿಲ್ಲ ಅಂತ ಕೇಳಿದ್ದಕ್ಕೆ ಅವರ ಉತ್ತರ ಇಷ್ಟೇ, ಟೆಂಡ್ರ್ ಕ್ಲೋಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಟೆಂಡ್ರ್ ಕ್ಲೋಸ್ ಆಗಿರೋದಕ್ಕೆ ಅವ್ರ ಹತ್ರ ಮಾಹಿತಿ ಕರೆಕ್ಟಾಗಿಲ್ಲ ಸರ್. ನೋಟಿಸ್ ಬೋರ್ಡ್ ಕಂಪ್ನಿಯವರು ಅಂತಂದರು, ಕೆಎಸ್ಐಸಿ ಅವರು ಏನಂತ ಸರ್ಕಾರದಿಂದ ಆದೇಶ ಆಗಿದೆ, ನಾವು 1ನೇ ತಾರೀಕು ನಿಮಗೆ ರಜಾ ಕೊಡ್ತಾ ಇದ್ದೀವಿ, 2ನೇ ತಾರೀಕಿಂದ ಕೆಲ್ಸಕ್ಕೆ ಬನ್ನಿ ಅಂದರು. ನಾವು 1ನೇ ತಾರೀಕು ಫ್ರೀಯಾಗಿ ಕೆಲಸ ಮಾಡಿಕೊಡ್ತೀವಿ ಅಂತ ಅಂದರೆ ಅವರು ಕೇಳ್ತಾ ಇಲ್ಲ. ಮತ್ತು ಆದೇಶ ಏನಾಗಿದೆ ಅದನ್ನು ಮೇಯ್ನ್ ಗೇಟಲ್ಲೇ ಹಾಕಿ ಸರ್, ನಾವು ನೋಡ್ಕೊಂಡು ಹೋಗ್ತೀವಿ ಬಂದು ಅಂತ ಹೇಳಿದ್ವಿ ಸರ್ ಶನಿವಾರ. ಆದರೆ ಅದನ್ನು ಹಾಕಿಲ್ಲ ಅವರು. ಮತ್ತು ನಾವು ಇಷ್ಟು ವರ್ಷದಿಂದ ಕೆಲಸ ಮಾಡ್ತಿರೋದನ್ನು ರೀಜಾಯ್ನಿಂಗ್ ಅಂತ ಕೊಡ್ತಾ ಇದ್ದಾರೆ ಸರ್. ಈ ರೀಜಾಯ್ನಿಂಗಿಂದ ನಮಗೆ ಗ್ರ್ಯಾಜುಯೇಟಿ ಎಲ್ಲ ಏನೂ ಬೆನಿಫಿಟ್ಸು ಸಿಗಲ್ಲ ಸರ್ ನಮಗೆ. ಜೊತೆಗೆ ಇವರು ಏಜೆನ್ಸಿ ಚೇಂಜ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರಲ್ಲ, ಈ ಏಜೆನ್ಸಿ ಚೇಂಜ್ ಆಗೋದ್ರಿಂದ ನಮಗೆ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ಯಾವುದೇ ಒಂದು ಕಂಪ್ನಿಲಿ ಸರ್ವಿಸ್ ಮೇಲೆ ನಾವು ಸ್ಯಾಲ್ರಿ ಕೇಳ್ತೀವಿ ಸರ್. ಆ ಸ್ಯಾಲ್ರಿ ಕೇಳೋಕ್ಕೆ ನಮ್ಗೆ ಇನ್ನು ಮುಂದೆ ಯಾವ ಅರ್ಹತೆಗಳು ಇರೋದಿಲ್ಲ, ಅಧಿಕಾರನೂ ಇರೋದಿಲ್ಲ ಸರ್. ಅವ್ರು ನಾಳೆ ದಿನ ಬಂದು ಇವತ್ತು ಪ್ರೆಸೆಂಟಲ್ಲೇ ನಮಗೆ 12,000 13,000 ಈ ರೀತಿ ಸಂಬಳ ಕೊಡ್ತಾ ಇದ್ದಾರೆ. ಇನ್ನು ಅವರು ನಮಗೆ ರೀಜಾಯ್ನಿಂಗ್ ಮಾಡ್ಕೊಂಡಾಗ ಸಂಬಳ ಇನ್ನೆಷ್ಟು ಕಮ್ಮಿ ಕೊಡ್ತಾರೆ. ಆಗ ನಾವು ಯಾವ ಬೇಸ್ ಮೇಲೆ ಅವ್ರ ಹತ್ರ ಸಂಬಳ ಜಾಸ್ತಿ ಕೇಳ್ಬೋದು ಸರ್? ಇವತ್ತು 1ನೇ ತಾರೀಕು ಬಂದು ನಾವು ಫ್ರೀಯಾಗಿ ಕೆಲಸ ಮಾಡ್ಕೊಡ್ತೀವಿ ಅಂದ್ರೆ ಕಂಪ್ನಿ ಯಾಕೆ ಒಪ್ತಾ ಇಲ್ಲ? 2ನೇ ತಾರೀಕಿಂದ ಟೆಂಡ್ರ್ ಇದೆ ಅಂತ ಅಂತ ಇದ್ದಾರೆ. ಹಂಗಾರೆ 1ನೇ ತಾರೀಕು ಏನಿದೆ, ಏನು ನೀವು ಉದ್ದೇಶ ಏನು ಅಂತ ಕೇಳ್ತಾ ಇದ್ದೀವಿ ಸರ್. ಅದನ್ನು ನಮಗೆ ಲಿಖಿತ ರೂಪದಲ್ಲಿ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಅವರು ಯಾವುದೇ ರೀತಿ ಲಿಖಿತ ರೂಪದಲ್ಲಿ ನಮಗೆ ಆದೇಶನ ಕೊಡ್ತಾ ಇಲ್ಲ ಸರ್. ನಾವು ಇಲ್ಲಿ ಯಾರೂ ಪ್ರತಿಭಟನೆ ಮಾಡ್ತಾ ಇಲ್ಲ, ಎಲ್ಲ ಹೆಣ್ಮಕ್ಳು ಎಂದಿನಂತೆ ಕಾರ್ಮಿಕರು ಡ್ಯೂಟಿಗೆ ಬಂದಿದ್ದೀವಿ ಸರ್. ಆದರೆ ಇಲ್ಲಿ ನಮ್ಮನ್ನ ಒಳಗಡೆ ಬಿಡ್ತಾ ಇಲ್ಲ. 8 ಗಂಟೆ ಡ್ಯೂಟಿಗೆ ಬಂದಿದ್ದೀವಿ, ಈಗ 11 ಗಂಟೆ ಆಗ್ತಾ ಬರ್ತಾ ಇದೆ, ನಮ್ಮನ್ನು ಹೊರಗಡೆ ನಿಲ್ಲಿಸಿದ್ದಾರೆ ಸರ್.
ಇದ್ರ ಹಿಂದೆ ಹುನ್ನಾರ ಏನಿರ್ಬೋದು ಅಂತ ನಿಮ್ಮ ಅನಿಸಿಕೆ?
ಸರ್, ಅವರು ನಮಗೆ ಅವರು ಹೇಳ್ಬೇಕು ಉದ್ದೇಶ. ನಾವೆಲ್ಲ ಅಂದ್ಕೊಂಡಿರೋದು ನಮ್ಮ ಸರ್ವಿಸ್ ಬ್ರೇಕ್ ಮಾಡಬೇಕು ಅನ್ನೋದು ಅವ್ರ ಉದ್ದೇಶ ಸರ್.
ಅದರಿಂದ ನಿಮಗೆ ಸಂಬಳ
ನಮಗೆ ಸಂಬಳ ಎಲ್ಲ ಕಡಿಮೆ ಆಗುತ್ತೆ, ಮತ್ತೆ ಸ್ಲ್ಯಾಬ್ ಮಾಡ್ತೀವಿ ಅಂತ ಹೇಳ್ತಾ ಇದ್ರು ಸರ್. ಸ್ಲ್ಯಾಬ್ ಹೆಂಗ್ ಮಾಡ್ತಾ ಇದ್ದಾರೆ ಅಂದ್ರೆ 10 ವರ್ಷ 5 ವರ್ಷ ಸರ್ವಿಸ್ ಆಗಿರೋರಿಗೆ ಮಾಡ್ತಾ ಇದ್ದಾರೆ ಸ್ಲ್ಯಾಬ್ನ. ಆದರೆ ಇವಾಗ ನಮ್ಮನ್ನ ರೀಜಾಯ್ನಿಂಗ್ ಮಾಡ್ಕೊಂಡ್ಮೇಲೆ ಸ್ಲ್ಯಾಬ್ ಹೆಂಗ್ ಮಾಡ್ತಾರೆ ಸರ್ ಅವ್ರು ನಮಗೆ?
ತಿರ್ಗಾ ಇನ್ನ 10 ವರ್ಷ ಆಗ್ಬೇಕಾಗುತ್ತೆ.
ತಿರ್ಗಾ 10 ವರ್ಷ 5 ವರ್ಷ ಕಾಯ್ಬೇಕಾ? ಹಂಗಲ್ಲ ಸರ್, ಅದು ಕಾಯಕ್ ಆಗಲ್ಲ. ಅವಾಗ ಅವರು ನಮ್ಮನ್ನ ಗುಲಾಮ್ರಾಗಿ ಮಾಡ್ಕೋತಾರೆ. ಆಗ ಒಂದೊಂದು ವರ್ಷಕ್ಕೂ ನಮ್ಮನ್ನ ರೀಜಾಯ್ನಿಂಗ್ ಮಾಡ್ಕೋತಾರೆ ಸರ್. ಹಂಗೆ ಮಾಡೋಂಗಿದ್ದ ರೂಲ್ಸ್ ಇದ್ದಿದ್ರೆ ಅವರು ಅವತ್ತೇ ಮಾಡ್ಕೋಬೇಕಾಗಿತ್ತು ಸರ್. ಇವಾಗ 4 ವರ್ಷ 5 ವರ್ಷ ನಡೀತಾ ಇದೆ ತಾನೆ, ಆ ಒಂದು ವರ್ಷದಲ್ಲಿ ರೀಜಾಯ್ನಿಂಗ್ ಮಾಡ್ಕೊಬಿಟ್ಟಿದ್ರೆ ನಾವು ಅದಕ್ಕೆ ಸೆಟ್ ಆಗ್ತಿದ್ವಿ. ಇದು ಟೆಂಡ್ರು ಇದೇ ಥರ ನಡ್ಕೊ ಬರ್ತಾ ಇದೆ ಅಂತ ನಾವು ಸೆಟ್ ಆಗ್ತಿದ್ವಿ ಸರ್. ಯೂನಿಟ್ 1 ಅಲ್ವೇ 10 ವರ್ಷ ಮಾಡಿದ್ದಾರೆ ಸರ್. 10 ವರ್ಷ ಮಾಡಿರೋರು 2 ಏಜೆನ್ಸಿ ಚೇಂಜ್ ಆಗಿದೆ, ಅವ್ರಿಗೂ ಯಾರಿಗೂ ರೀಜಾಯ್ನಿಂಗ್ ಮಾಡಿಲ್ಲ ಸರ್. ಇವತ್ತು ಏಕಾಏಕಿ 2 ದಿನ ರಜಾ ನೋಡಿಕೊಂಡು ಈ ಥರ ಒಳ ಹುನ್ನಾರ ಮಾಡ್ತಾ ಇದ್ದಾರೆ ಸರ್. ಈ ಒಳ ಹುನ್ನಾರ ಉದ್ದೇಶ ಅವ್ರ ಕಂಪ್ನಿಯವ್ರು ಏನಲ್ಲಿ ಏನಿದೆ, KSF 9 ಅವರಲ್ಲಿ ಏನಿದೆ, KSICಲಿ ಏನಿದೆ ಅನ್ನೋದು ನಮಗೆ ಗೊತ್ತಿಲ್ಲ ಸರ್. ಅದನ್ನು ನಾವು ಲಿಖಿತ ರೂಪದಲ್ಲಿ ಕೇಳ್ತಾ ಇದೀವಿ, ಅದಕ್ಕೆ ನಮ್ಮನ್ನು ಹೊರಗಡೆ ನಿಲ್ಲಿಸಿದ್ದಾರೆ. ನಾಳೆ ಬನ್ನಿ ಮಾತಾಡೋಣ, MD madam ಹೇಳ್ತಾರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತಾರಲ್ಲ ಸರ್. ನಾವು ಇವತ್ತು ಏನು ಪ್ರೊಡಕ್ಷನ್ ಕೊಡ್ತೀವಿ ಅದನ್ನ ಲಾಭಾಂಶ ಯಾರು ತಗೋತಾರೆ ಸರ್? ಕೆಎಸ್ಎಫ್ 9 ಅವ್ರು ತಗೋತಾ ಇದ್ದಾರಾ? ಕೆಎಸ್ಐಸಿ ಅವ್ರು ತಾನೇ ತಗೋತಾ ಇರೋದು. ದಿನಕ್ಕೆ ಲಕ್ಷ ಲಕ್ಷ ವ್ಯಾಪಾರ ಆಗುತ್ತಲ್ಲ, ಅದಕ್ಕೆಲ್ಲ ಯಾರು ಕೊಡ್ತಾ ಇದ್ದಾರೆ ಸರ್? ನಮ್ಗೆ ಕೊಡೋ ಸಂಬಳ ಎಲ್ಲ ಕಡಿಮೆನೇ ಸರ್. ಆದರೂ ನಾವು ಏನೋ ಒಂದು ಉದ್ದೇಶ ಇಟ್ಕೊಂಡು ಒಳ್ಳೇದಾಗುತ್ತೆ ಅಂತ ನಾವು ಕಂಪ್ನಿಗೋಸ್ಕರ ದುಡಿತಾ ಇದ್ದೀವಿ. ಆ ದುಡಿಮೆಗೆ ಇವ್ರು ಏನು ಬೆಲೆ ಕೊಡ್ತಾ ಇದ್ದಾರೆ ಸರ್? ಇಷ್ಟು ಜನ ಕಾರ್ಮಿಕರನ್ನ ಇವತ್ತು ಹೊರಗಡೆ ನಿಲ್ಸಿದಾರಲ್ಲ, ಇವ್ರಿಗೇನು ಗೊತ್ತಾಗಲ್ವ? ಎಷ್ಟು ಜನ ಪ್ರೆಗ್ನೆಂಟ್ ಲೇಡೀಸ್ಗಳು ಬಂದು ನಿಂತಿದ್ದಾರೆ ಗೊತ್ತಾ ಸರ್? ಬೆಳಗ್ಗೆಯಿಂದ ತಿಂಡಿನೂ ಮಾಡಿಲ್ಲ ನಾವು, ಎಲ್ಲ ಹಂಗೆ ನಿಂತಿದ್ದಾರೆ. ಬೇರೆ ದಿನ ಸರ್, ಒಂದು ದಿನ ಒಂದು ನಿಮಿಷ ಲೇಟ್ ಆದರೆ ಗೇಟ್ ಒಳಗಡೆ ಬಿಡಲ್ಲ ಸರ್ ಅವರು. ಒಂದು ನಿಮಿಷ ಲೇಟ್ ಆದರೆ ನಾವು ಎಷ್ಟು ದೂರದಿಂದ ಬಂದು ರಿಕ್ವೆಸ್ಟ್ ಮಾಡ್ಕೊಂಡು ಒಳಗಡೆ ಬಿಡಲ್ಲ. ಇವತ್ತು ಯಾಕೆ ಸರ್ ಬೇಗ ಬಂದಿರೋರ್ನ ಒಳಗಡೆ ಸೇರಿಸಿಲ್ಲ ಇವರು? ಇವತ್ತು ಕೆಎಸ್ಎಫ್ ಇಷ್ಟು ವರ್ಷ ನಾವು 4 ವರ್ಷ ಇದೇ ಫ್ಯಾಕ್ಟ್ರಿ ಅನ್ನ ತಿಂದಿದ್ದೀವಿ, ನೀರು ಕುಡ್ದಿದ್ದೀವಿ. ಇವತ್ತು ಒಂದು ಬಾಟ್ಲು ನೀರು ಕೇಳಿದ್ರೆ ಕೊಡ್ತಾ ಇಲ್ಲ ಅವರು. ಇದ್ರ ಉದ್ದೇಶ ಏನು ಸರ್? ಹಂಗಾರೆ ನಮಗೂ ಅವ್ರಿಗೂ ಏನು ಸಂಬಂಧ ಇಲ್ವಾ? ಸಂಬಂಧ ಇಲ್ವಾ ಸರ್? ನಾವು ಅದನ್ನು ಲಿಖಿತ ರೂಪದಲ್ಲಿ ಕೇಳ್ತಾ ಇದ್ದೀವಿ. ನಾಳೆ ದಿನ ಇವರು ಏಕಾಏಕಿ ಎಲ್ಲರೂ ತೆಗ್ದಾಕಲ್ಲ ಅಂತ ಏನು ಗ್ಯಾರಂಟಿ ಸರ್? ಇವತ್ತು ರೀಜಾಯಿನ್ ಮಾಡ್ಕೋತಾರ ಉದ್ದೇಶ ಇಷ್ಟು ಕಾರ್ಮಿಕರಿಗೂ ಅನ್ಯಾಯ ಮಾಡಬೇಕು ಅಂತನಾ? ಅಷ್ಟೇ ಸರ್ ನಮ್ಮ ಉದ್ದೇಶ. ನಾವು ಪ್ರತಿಭಟನೆ ಮಾಡ್ತಾ ಇಲ್ಲ. ದಯವಿಟ್ಟು ನಾವು MD ಅವ್ರಿಗಾದ್ರೂ ಅಷ್ಟೇ, ಕಂಪ್ನಿಯವ್ರಿಗೆ ಹೇಳ್ತಾ ಇರೋದು ಅಷ್ಟೇ, ನಾವು ಪ್ರತಿಭಟನೆ ಮಾಡ್ತಾ ಇಲ್ಲ. ನಮಗೆ ನ್ಯಾಯ ಕೊಡಿ, ನಮಗೆ ಸರ್ವಿಸ್ ಬ್ರೇಕಪ್ ಮಾಡಬೇಡಿ, ಅಷ್ಟೇ ಕೇಳ್ತಾ ಇರೋದು ಸರ್.
ರೆಗ್ಯುಲರ್ ಕಂಟಿನ್ಯೂಟಿ ಮಾಡ್ಕೊಳ್ಳಿ.
ರೆಗ್ಯುಲರ್ ಕಂಟಿನ್ಯೂಟಿ ಮಾಡ್ಕೊಳ್ಳಿ ಅಷ್ಟೇ ಸರ್ ನಾವು ಕೇಳ್ತಾ ಇರೋದು, ಅಷ್ಟೇ ನಮ್ಮ ಉದ್ದೇಶ.